ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಐವತ್ತೇಳು. ಅವಳ ಮೇಲೆ ಜೀವನೇ ಇಟ್ಕೊಂಡಿದ್ದೀನಿ. ಸಾನು ಅಂದರೆ ನನ್ನ ಪ್ರಾಣ, ನನ್ನ ಉಸಿರು. ನಾನು ಸನ್ನಿಧಿಯನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಅವಳನ್ನು ಕಂಡ್ರೆ ಅಷ್ಟು ಇಷ್ಟ ನನಗೆ. ಯಾವುದೇ ಕಾರಣಕ್ಕೂ ಯಾರಿಗೂ ನಾನು ಅವಳನ್ನು ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಜೀವನದಲ್ಲಿ ಮದುವೆ ಅಂತ ಆದರೆ ಅದು ಅವಳನ್ನೇ ಅಂಕಲ್. ನೀನು ತುಂಬ ಒಳ್ಳೆ ಹುಡುಗ ಅಂತ ನನ್ನ ಹತ್ರ ಹೇಳಿದ್ರಲ್ಲ ಅಂಕಲ್. ಸನ್ನಿಧಿ ಹಾಲ್ನಲ್ಲಿ ಹಾಕಿದ್ದ ಕರ್ಟನ್ನ ಹಿಂದೆ ಬಂದು ನಿಂತಿದ್ದಳು. ಕೆಲವೇ ಅಡಿಗಳ ಅಂತರದಲ್ಲಿ ತನ್ನವನು ತನಗಾಗಿ ಬಂದೇ ಬಿಟ್ಟಿದ್ದಾನೆ. ಸನ್ನಿಧಿಗೆ ಅವನಿಂದ ದೂರ ಇರಲು ಸಾಧ್ಯವಾಗುತ್ತಿಲ್ಲ. ಅವನ ಕಣ್ಣುಗಳು ಅವಳಿಗಾಗಿ ಹುಡುಕಾಟ ನಡೆಸುತ್ತಿತ್ತು. ಇಲ್ಲ, ಅವಳೆಲ್ಲೂ ಕಾಣಿಸುತ್ತಿಲ್ಲ ವೇದಾಂತ್ಗೆ. ವೇದಾಂತ್ ತನಗಾಗಿ ಅರಸುತ್ತಿರುವುದು ಅವಳ ಗಮನಕ್ಕೂ ಬಂದಿತ್ತು. ಅವಳಿಗೂ ಅವನ ಕಣ್ಣ ಮುಂದೆ ಹೋಗಿ ನಿಂತುಕೊಳ್ಳುವ ಉತ್ಕಟೇಚ್ಛೆ ಉಂಟಾಗಿತ್ತು. ಆದರೆ ಅವನು ತನ್ನ ತಂದೆಯ ಎದುರಿಗಿದ್ದ ಸೋಫಾದಲ್ಲಿ ತಲೆಯೆತ್ತಿ ಧೈರ್ಯವಾಗಿ ತಂದೆಯನ್ನು ನೋಡುತ್ತಾ ಕುಳಿತಿದ್ದನಲ್ಲ, ತಂದೆಯ ಎದುರೇ ಅವನ ಬಳಿಗೆ ಹೋಗುವ ಧೈರ್ಯ ಇರಲಿಲ್ಲ ಸನ್ನಿಧಿಗೆ. ಬಳಲಿ ಬೆಂಡಾದ ಮುಖವಾದರೂ ಮುಖದಲ್ಲಿ ಆತ್ಮವಿಶ್ವಾಸ ಎದ್ದು ಕಾಣುತ್ತಿತ್ತು. ತಾನು ಗೆದ್ದೇ ಗೆಲ್ಲುವೆನೆಂದು ಧೈರ್ಯದಿಂದ ಯುದ್ಧಕ್ಕೆ ಹೊರಟ ಯೋಧನಂತೆ ವೇದಾಂತ್ ಕಾಣಿಸಿದ್ದ ಅವಳ ಕಣ್ಣಿಗೆ. ವೇದಾಂತ್ ತುಂಬ ಹಠಮಾರಿ, ಯಾವುದಕ್ಕೂ ಅಂಜುವ ವ್ಯಕ್ತಿಯೇ ಅಲ್ಲ. ಅಂಜಿಕೆ, ಅಳುಕು ಯಾವಾಗಲೂ ಅವನ ಬಳಿ ಸುಳಿಯುವುದೇ ಇಲ್ಲ ಎಂಬುದು ಅವಳಿಗೆ ಈಗಾಗಲೇ ಮನವರಿಕೆಯಾಗಿತ್ತು. ಜಯರಾಮ್ ಅವರು ಅವನ ಗಂಭೀರ ಮುಖವನ್ನು ನೋಡಲು, ಅಂಕಲ್, ನಿಮಗೆ ಈಗಾಗಲೇ ಎಲ್ಲ ವಿಷಯ ಗೊತ್ತಾಗಿರಬೇಕು. ಆದರೂ ನಾನೊಂದ್ಸಲ ಹೇಳ್ಬಿಡ್ತೀನಿ. ನಾನು ಸಾನೂನ ತುಂಬ ಇಷ್ಟಪಡ್ತಿದ್ದೀನಿ. ಮುಂದಕ್ಕೆ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಈ ವಿಚಾರನ ಸಾನು ಡಿಗ್ರಿ ಆದಮೇಲೆ ನಿಮ್ಮ ಗಮನಕ್ಕೆ ತರಬೇಕು ಅಂದ್ಕೊಂಡಿದ್ದೆ ಅಂಕಲ್. ಆದರೆ ಈಗ ನಮ್ಮ ವಿಷಯ ನಿಮಗೆ ಗೊತ್ತಾಗಿದೆ. ನನ್ನಿಂದಾಗಿ ಸಾನು ಕಷ್ಟಕ್ಕೆ ಸಿಕ್ಕಿಹಾಕ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಅದಕ್ಕೆ ನೇರವಾಗಿ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ ಅಂಕಲ್. ಪ್ಲೀಸ್ ಸನ್ನಿಧಿನ ತಪ್ಪು ತಿಳ್ಕೊಬೇಡಿ. ಇದರಲ್ಲಿ ಅವಳದೇನೂ ತಪ್ಪಿಲ್ಲ. ನನ್ನ ಹತ್ರ ಬೇಡ ಅಂತಲೇ ಅಂದಿದ್ಲು. ನಾನೇ ಕಾಡಿ ಬೇಡಿ ಅವಳನ್ನು ಒಪ್ಪಿಸಿದೆ. ಅದಕ್ಕಾಗಿ ಬರೋಬ್ಬರಿ ಆರು ತಿಂಗಳು ಬೇಕಾಗಿತ್ತು ನನಗೆ. ಅವಳು ಯಾಕಿಷ್ಟ ಆದ್ಲು ಅಂತ ನೀವು ನನ್ನ ಹತ್ರ ಕೇಳಿದರೆ ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಬಟ್ ನನಗಂತೂ ಅವಳು ತುಂಬ ತುಂಬ ಇಷ್ಟ ಆಗಿಬಿಟ್ಟಿದ್ದಾಳೆ. ಯಾವಾಗಿಂದ ಅಂತ ನೀವು ಕೇಳಿದರೆ ಮೊದಲನೇ ಸಲ ನೋಡಿದಾಗಲೇ ಇವಳೇ ನನ್ನ ಜೀವನ ಸಂಗಾತಿಯಾಗೋಳು ಅಂತ ಅನ್ನಿಸಿಬಿಡ್ತು. ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳೋಕೆ ತುಂಬ ಪ್ರಯತ್ನಪಟ್ಟೆ, ನನ್ನಿಂದ ಆಗಲಿಲ್ಲ. ಇವತ್ತು ಅವಳನ್ನು ಬಿಟ್ಟು ಬದುಕೋಕ್ಕಾಗಲ್ಲ ಅನ್ನೋ ಹಂತ ತಲುಪಿಬಿಟ್ಟಿದ್ದೀನಿ. ಅವಳು ಅಷ್ಟೇ ಅಂಕಲ್, ಮೊದಲೆಲ್ಲ ನನ್ನನ್ನು ಕಂಡ್ರೆ ಹೆದರಿ ಓಡಿ ಹೋಗ್ತಾ ಇದ್ಲು. ಆದರೆ ಹೋಗ್ತಾ ಹೋಗ್ತಾ ಅವಳು ಕೂಡ ನನ್ನ ಗೆಳೆಯ ಅಂತ ಒಪ್ಕೊಂಡ್ಳು. ಈಗ ಅವಳು ಕೂಡ ನನ್ನನ್ನು ತುಂಬ ಇಷ್ಟಪಡ್ತಾಳೆ, ನನ್ನನ್ನೇ ನಂಬ್ಕೊಂಡಿದ್ದಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೊದಲು ನಮ್ಮ ಡ್ಯಾಡಿಗೆ ವಿಷಯ ತಿಳಿಸೋಣ, ಅವರಿಂದ ಒಪ್ಪಿಗೆ ಪಡೆಯೋಣ ಅಂತ ಮೊನ್ನೆ ಅವರ ಆಫೀಸ್ಗೆ ಸಾನೂನ ಕರ್ಕೊಂಡು ಹೋಗಿದ್ದೆ. ಬಹುಶಃ ಆವತ್ತು ನೀವು ನಮ್ಮನ್ನು ನೋಡಿರಬೇಕು. ನಾವು ಚಿಕ್ಕೋರು, ಇಷ್ಟು ದೊಡ್ಡ ವಿಚಾರವನ್ನು ನಿಮ್ಮಿಂದ ಮುಚ್ಚಿಟ್ಟು ತುಂಬ ದೊಡ್ಡ ತಪ್ಪು ಮಾಡಿದ್ದೀವಿ. ನೀವು ದೊಡ್ಡವರು, ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು ಅಂಕಲ್. ನಾನು ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಪ್ರೀತಿಸೋದು ಅಂದರೆ ಅದು ನಮ್ಮ ಅಮ್ಮನನ್ನು. ನಮ್ಮಮ್ಮನ ಮೇಲಾಣೆ ಅಂಕಲ್, ಸಾನುಗೆ ನಾನ್ಯಾವತ್ತೂ ಮೋಸ ಮಾಡಲ್ಲ.
ನನ್ನ ಕೊನೆ ಉಸಿರಿರೋ ತನಕಾನೂ ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ. ಯಾವತ್ತೋ ಒಂದಿನ ಮದುವೆ ಆಗ್ಲೇಬೇಕಲ್ಲ ಅಂಕಲ್. ನಿಮ್ಮ ಮಗಳನ್ನ ನಂಗೆ ಮದುವೆ ಮಾಡಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಸಾನೂನ ನಂಗೆ ಕೊಡಿ ಅಂಕಲ್. ವೇದಾಂತ್ ಅತ್ಯಂತ ವಿನಮ್ರತೆಯಿಂದ ಭಾವುಕನಾಗಿ ಜಯರಾಮ್ ಅವರಲ್ಲಿ ಬೇಡಿಕೊಂಡ. ಸನ್ನಿಧಿ ಒಳಗೆ ನಿಂತುಕೊಂಡು ತನ್ಮಯಳಾಗಿ ನೋಡುತ್ತಿದ್ದಳು. ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ವೇದಾಂತ್ ತನ್ನ ಕೆಲಸವನ್ನು ಸರಿಯಾಗಿ ಮಾಡುತ್ತಿದ್ದಾನೆನಿಸಿತು ಅವಳಿಗೆ. ಸಂತಸದಿಂದಾಗಿ ಇನ್ನೇನು ಅವಳೆದೆ ಬಿರಿಯಲಿದೆ ಎಂದೆನಿಸುತ್ತಿತ್ತು. ವೇದಾಂತ್ ಆಡಿದ ಪ್ರತಿಯೊಂದು ಮಾತು ಅವಳ ಕಿವಿಯಿಂದ ಹೃದಯದಾಳಕ್ಕಿಳಿದಾಗ ಅಷ್ಟರಲ್ಲಿ ಅವಳ ತಂದೆಯ ಸ್ವರ ಕೇಳಿಸಿತು. ಏನಪ್ಪಾ ವೇದಾಂತ್, ನೀನೇನೋ ಶ್ರೀಮಂತರ ಮನೆ ಹುಡುಗ. ಕೆ ಆರ್ ಮಾರ್ಕೆಟ್ನಲ್ಲಿರುವ ತರಕಾರಿ ಅಂಗಡಿ ಮುಂದೆ ನಿಂತು ಅರ್ಧ ಕೆಜಿ ಹುರುಳಿಕಾಯಿ ಕೊಡಿ ಅಂತ ಕೇಳೋ ಹಾಗೆ ನನ್ನ ಮಗಳನ್ನ ಕೇಳ್ತಾ ಇದ್ದೀಯಾ? ನೀನು ಕೊಡಿ ಅಂದ ಕೂಡಲೇ ಕೊಟ್ಬಿಡೋಕೆ ಅವಳು ನಿರ್ಜೀವ ವಸ್ತುವಲ್ಲ. ಹಾಗೇನೇ ನಾನೇನು ನನ್ನ ಮಗಳನ್ನ ಬಿಕರಿಗೆ ಇಟ್ಟಿಲ್ಲ. ಅವಳು ನಮ್ಮ ಮನೆಯ ಬೆಳಕು. ಏನೋ ಪರಿಚಯದವನು ನಂಗೆ ಎರಡು ಮೂರು ಸಲ ಸಹಾಯ ಮಾಡಿದ್ದೀಯಾ ಅಂತ ಮನೆಯೊಳಗೆ ಕರೆದು ಕೂರಿಸ್ಕೊಂಡೆ ಅಂದ ಮಾತ್ರಕ್ಕೆ ನೀನೇನು ನಮ್ಮ ಮನೆಯ ಮರ್ಯಾದೆಯನ್ನು ದೋಚ್ಕೊಂಡು ಹೋಗ್ಬೇಕು ಅಂತಿದ್ದೀಯಾ? ಅದೆಲ್ಲ ಆಗಲ್ಲ. ಅವಳ ಬದುಕು ಭವಿಷ್ಯದ ನಿರ್ಧಾರ ಮಾಡೋರು ನಾವು. ಅಂದ್ರೆ ನಾನು ಮತ್ತು ನನ್ನ ಪತ್ನಿ. ನನ್ನ ಮಗಳು ನನ್ನ ಸೊತ್ತು. ಅವಳಿಗೇನು ಬೇಕು, ಅವಳಿಗೆ ಏನು ಬೇಕು ಅಂತ ನಿಂಗಿಂತ ಚೆನ್ನಾಗಿ ನಂಗೆ ಗೊತ್ತಿದೆ ಎಂದು ತಾಳ್ಮೆಗೆಟ್ಟು ಹೇಳಿದಾಗ ಜಯರಾಮ್ ಅವರ ಮುಖ ಕೆಂಪಾಗಿತ್ತು. ಅವರಿಗೆ ಸಿಟ್ಟು ಬಂದಿದೆ ಎಂದು ಅರಿವಾಯಿತು ಜಯಂತಿಗೆ. ಜಯಂತಿಯವರು ಕಣ್ಣಲ್ಲಿ ಪತಿಗೆ ಸನ್ನೆ ಮಾಡಿದರು. ವೇದಾಂತ್ ಎಂತಹ ಹಠಮಾರಿ ಎಂದು ಜಯಂತಿಯವರಿಗೆ ಈಗಾಗಲೇ ಗೊತ್ತಾಗಿತ್ತಲ್ಲ. ತಾವು ಹಠ ಮಾಡಿದರೆ ಸಮಸ್ಯೆ ಬಗೆಹರಿಯಲು ಸಾಧ್ಯವಿಲ್ಲ. ಏನಿದ್ದರೂ ಅವನ ಮನಸ್ಸನ್ನು ಒಲಿಸಿಕೊಂಡು ಮಗಳಿಂದ ಅವನನ್ನು ದೂರ ಮಾಡಬೇಕು ಎಂಬುದು ಜಯಂತಿಯವರ ಉದ್ದೇಶವಾಗಿತ್ತು. ಪತ್ನಿಯ ಇಂಗಿತವನ್ನು ಅರಿತ ಜಯರಾಮ್ ಅವರು ತಾಳ್ಮೆ ತಂದುಕೊಳ್ಳುವ ಪ್ರಯತ್ನದಲ್ಲಿದ್ದಾಗ ವೇದಾಂತ್ಗೆ ತಾನು ಅವರ ಬಳಿ ಹಾಗೆ ಕೇಳಬಾರದಾಗಿತ್ತು ಎಂದು ಎನಿಸಿತು. ತಕ್ಷಣವೇ ಅವನು ಅವರ ಕ್ಷಮೆ ಯಾಚಿಸಿದ. ಸಾರಿ ಅಂಕಲ್, ಮಾತಾಡೋವಾಗ ಮಿಸ್ಟೇಕ್ ಆಗಿರಬಹುದು. ಅವಳು ಯಾವತ್ತಿದ್ರೂ ನಿಮ್ಮ ಮಗಳೇ ಅಂಕಲ್. ಆದ್ರೆ ನನ್ನ ಮಾತಿನ ಅರ್ಥ ಅದಲ್ಲ. ಸಾನುವನ್ನು I mean ಸನ್ನಿಧಿಯನ್ನು ನಾನು ಇಷ್ಟಪಡ್ತಿದ್ದೀನಿ. ಮದುವೆನೂ ಆಗ್ತೀನಿ. ಮದುವೆ ವಿಷಯ ಮಾತಾಡಬೇಕಾದ್ರೆ ಹೀಗೆ ನಾನೊಬ್ಬನೇ ಬಂದು ಕೇಳಬಾರ್ದು ಅಂತ ನಂಗೂ ಗೊತ್ತಿದೆ ಅಂಕಲ್. ಆದ್ರೆ ಅದಕ್ಕೂ ಒಂದು ಕಾರಣ ಇದೆ. ಸಾನು ನಿನ್ನೆಯಿಂದ ಕಾಲೇಜ್ಗೆ ಬರ್ತಾ ಇಲ್ಲ. ಅಂದ್ರೆ ನಾವಿಬ್ರು ಜೊತೆಯಾಗಿರೋದನ್ನ ನೀವು ಕಂಡು ಅವಳನ್ನ ಕಾಲೇಜಿಗೆ ಕಳಿಸ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅವಳು ಇನ್ನೂ ಚಿಕ್ಕವಳು ಪಾಪ. ನನ್ನಿಂದಾಗಿ ಅವಳ ವಿದ್ಯಾಭ್ಯಾಸ ಹಾಳಾಗಬಾರ್ದು. ಅವಳ ವಿದ್ಯಾಭ್ಯಾಸ ಮುಗಿದ ಮೇಲೆ ನಾವು ಮದುವೆಯಾಗೋದು ಅಂತ ನಾನು ಈಗಾಗಲೇ ಅವಳ ಬಳಿ ಹೇಳಿದ್ದೀನಿ. ಅವಳಿಗೂ ಅವಳದೇ ಆದ ಕೆಲವು ಆಸೆ ಆಕಾಂಕ್ಷೆಗಳಿವೆ. ಅದನ್ನು ನನ್ನ ಹತ್ತಿರಾನೂ ಹೇಳ್ಕೊಂಡ್ಳು. ಅಷ್ಟೆಲ್ಲ ಆಗಬೇಕಾದ್ರೆ ಇನ್ನೂ ಎರಡರಿಂದ ನಾಲ್ಕು ವರ್ಷಗಳೇ ಬೇಕು. ನಂಗೆ ಈಗಲೇ ಮದುವೆಗೇನು ಅರ್ಜೆಂಟ್ ಇಲ್ಲ ಅಂಕಲ್. ಅಷ್ಟು ಸಮಯ ಕಾಯೋಕೆ ನಾನು ರೆಡಿಯಾಗಿದ್ದೀನಿ. ಇನ್ನು ನಾಲ್ಕು ವರ್ಷ ಆದಮೇಲಾದರೂ ಪರವಾಗಿಲ್ಲ. ಆದರೆ ಸಾನುವನ್ನ ಬಿಟ್ಟಿರೋಕೆ ನಂಗೆ ಸಾಧ್ಯವಿಲ್ಲ. ನಾನು ಅವಳನ್ನೇ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು ಅಂಕಲ್. ದೊಡ್ಡ ಮನಸ್ಸು ಮಾಡಿ ನಮ್ಮಿಬ್ಬರನ್ನ ಹರಸಿ.
ಅಂಕಲ್, ನಿಮ್ಮ ಆಶೀರ್ವಾದ ಇಲ್ದೆ ನಾವು ಮದುವೆಯಾಗಲ್ಲ ಅಂಕಲ್ ವೇದಾಂತ್ ಗಂಭೀರ ಧ್ವನಿಯಲ್ಲಿ ಹೇಳಿದಾಗ ಸನ್ನಿಧಿ ತಾನು ನಿಂತಲ್ಲಿಂದಲೇ ತಂದೆಯ ಮುಖ ಕಾಣುತ್ತದೆಯಾ ಎಂದು ನೋಡಿದಳು. ಅವನ ಮಾತು ಕೇಳಿ ಜಯಂತಿಯಂತೂ ಮಾತು ಮರೆತು ನಿಂತಿದ್ದರು. ನೀನೀಗ ಬಿಸಿ ರಕ್ತದ ತರುಣ. ಈ ವಯಸ್ಸಿನಲ್ಲಿ ಪ್ರೀತಿ ಮಾಡೋ ಬಯಕೆ, ಮದುವೆ ಆಗೋ ನಿನ್ನ ಆಸೆ ತಪ್ಪಲ್ಲಪ್ಪ. ಅದು ವಯೋಸಹಜವಾದ ಭಾವನೆಗಳು. ಈ ವಯಸ್ಸಿನಲ್ಲಿ ಮನಸ್ಸಿಗೆ ಬಂದ ಭಾವನೆಗಳನ್ನ ತಡ್ಕೋಬೇಕು ಅಂತ ಎಷ್ಟು ಪ್ರಯತ್ನ ಪಟ್ರೂ ತಡೆಯೋಕೆ ಸಾಧ್ಯ ಆಗಲ್ಲ. ಕೆಲವೊಂದ್ಸಲ ಅಂತಹ ಭಾವನೆಗಳನ್ನ ನಿಯಂತ್ರಿಸೋಕೆ ಆಗಲ್ಲ. ಆದ್ರೆ ನನ್ನ ಮಗಳು ನಿಂಗಿಂತ ತುಂಬಾ ಚಿಕ್ಕವಳು. ಅವಳಿಗೆ ಹತ್ತೊಂಬತ್ತು ವರ್ಷ ತುಂಬಿದೆಯಷ್ಟೇ. ಅವಳ ದೇಹ ಮತ್ತು ಮನಸ್ಸು ಮದುವೆಗೆ ಸಿದ್ಧ ಆಗಿಲ್ಲ. ಜೀವನ ಅಂತ ಅಂದ್ರೇನು ಅಂತ ಅವಳಿಗೆ ಗೊತ್ತಿಲ್ಲ. ಮದುವೆ ಅನ್ನೋದು ಅವಳ ಜೀವನದಲ್ಲಿ ಮಹತ್ತರವಾದ ಘಟ್ಟ. ಜೀವನದ ದೊಡ್ಡ ನಿರ್ಧಾರ ಮಾಡುವಷ್ಟು ಬುದ್ಧಿ ಬೆಳೆದಿಲ್ಲ. ಮದುವೆ ಬಗ್ಗೆ ಈಗ ಅವಳೇನಾದ್ರೂ ಯೋಚನೆ ಮಾಡಿದ್ರೆ ಅದು ನಿನ್ನಿಂದಾಗಿ, ನೀನು ಅವಳ ತಲೆಗೆ ತುಂಬಿರೋ ವಿಚಾರ ಅಷ್ಟೇ ಅಂತ ನೀನೇ ಈಗ ತಾನೇ ಹೇಳಿಕೊಂಡ್ಯಲ್ಲ. ಅವಳ ಸ್ವಂತ ನಿರ್ಧಾರ ಖಂಡಿತವಾಗಿಯೂ ಅಲ್ಲ. ಕಾನೂನಿನ ಪ್ರಕಾರ ಹದಿನೆಂಟು ವರ್ಷ ತುಂಬಿದ ಕೂಡ್ಲೇ ಅವಳಿಗೆ ಮದುವೆ ಮಾಡಬಹುದು. ಆದ್ರೆ ಅದೀಗ ಸಾಧ್ಯವಿಲ್ಲ. ಯಾಕೆ ಅಂದ್ರೆ ಮಾನಸಿಕವಾಗಿ ಅವಳಿನ್ನೂ ಬೆಳೀಬೇಕು. ಪ್ರಬುದ್ಧವಾಗಿ ಯೋಚಿಸಿ ಅವಳಿಗೇನು ಬೇಕು ಏನು ಬೇಡ ಅಂತ ಅವಳೇ ನಿರ್ಧಾರ ಮಾಡೋಕೆ ಕನಿಷ್ಠ ಪಕ್ಷ ಇನ್ನೂ ಎರಡ್ಮೂರು ವರ್ಷ ಬೇಕು. ಇನ್ನು ಮೂರ್ನಾಲ್ಕು ವರ್ಷದಲ್ಲಿ ಯಾರ ಬದುಕಿನಲ್ಲಿ ಏನು ಬದಲಾವಣೆ ಆಗುತ್ತೋ ಯಾರಿಗೆ ಗೊತ್ತು? ಅದನ್ನ ಹೇಳೋದು ತುಂಬಾ ಕಷ್ಟ. ಅವಳಿನ್ನೂ ಓದ್ತಾ ಇದ್ದಾಳೆ. ಅದಕ್ಕೆ ತೊಂದರೆ ಆಗ್ಬಾರ್ದು. ಓದು ಮುಗಿಸಿ ಅವಳ ಕಾಲ್ಮೇಲೆ ಅವಳು ನಿಂತ್ಕೊಂಡ ಮೇಲೆ ಅವಳಿಗೆ ಮದುವೆ ಮಾಡೋದು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಜಯರಾಮ್ ಅವರು ದೃಢವಾದ ದನಿಯಲ್ಲಿ ಹೇಳಿದಾಗ ವೇದಾಂತ್ಗೆ ತೀವ್ರ ನಿರಾಸೆಯಾಗಿತ್ತು. ತುಟಿ ಕಚ್ಚಿ ಹಿಡಿದಿದ್ದ. ವೇದಾಂತ್, ನೀನು ನಂಗೆ ಹೊಸಬನಲ್ಲ. ಇತ್ತೀಚೆಗೆ ಕೆಲವು ವರ್ಷಗಳಿಂದ ನಿನ್ನನ್ನ ನೋಡ್ತಾ ಇದ್ದೀನಿ. ನೀನು ಒಳ್ಳೆಯ ಹುಡುಗ, ತಿಳುವಳಿಕೆ ಇರೋನು. ಮಾತ್ರವಲ್ಲ ತುಂಬಾ ಬುದ್ಧಿವಂತ ಅಂತ ಗೊತ್ತಿದೆ. ಆದ್ರೆ ನಿಂಗೆ ಮದುವೆ ಆಗ್ಬೇಕಾದ್ರೆ ನಿನ್ನ ತಂದೆ ತಾಯಿಯ ಒಪ್ಪಿಗೆ ಬೇಕು. ಅದಕ್ಕೆಲ್ಲ ತುಂಬಾ ಸಮಯ ಇದೆ. ಬೇಡ, ಈಗ್ಲೇ ಯಾವುದೇ ನಿರ್ಧಾರಕ್ಕೆ ಬರೋದು ಬೇಡ ಜಯರಾಮ್ ಅವರು ಗಂಭೀರವಾಗಿ ಹೇಳಿದಾಗ ಅವನು ಬೆಚ್ಚಿ ಬಿದ್ದಿದ್ದ. ಇಲ್ಲ ಅಂಕಲ್, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನಾವಿಬ್ರೂ ಈಗ್ಲೇ ಮದುವೆ ಆಗಲ್ಲ. ಅವಳ ಡಿಗ್ರಿ ಕಂಪ್ಲೀಟ್ ಆದ್ಮೇಲೇನೆ ನಾನವಳನ್ನ ಮದುವೆ ಆಗೋದು. ನಮ್ಮ ತಾಯಿ ಆಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನು ಡ್ಯಾಡಿ ಹತ್ರಾನೂ ವಿಷಯ ತಿಳಿಸಿದ್ದೀನಿ. ಅವರ ಸಮ್ಮತಿ ಸಿಗೋದು ಬಾಕಿ ಇದೆ ಅವನು ಹೇಳಿದರೂ ಜಯರಾಮ್ ಅವರಿಗೆ ಒಪ್ಪಿಗೆ ಇರಲಿಲ್ಲ. ಅವರು ತಲೆ ಅಡ್ಡಡ್ಡ ಆಡಿಸಿದರು. ನೀವಿಬ್ರೂ ಒಪ್ಕೊಂಡ ಮಾತ್ರಕ್ಕೆ ಮದುವೆ ಆಗುತ್ತಾ ವೇದಾಂತ್? ಮದುವೆ ಅಂದ್ರೆ ಅದಕ್ಕೊಂದು ರೀತಿ ನೀತಿ ರಿವಾಜು ನಿಯಮ ಅಂತ ಇದೆ. ಅದನ್ನ ಮೀರಿ ನಡ್ಕೊಳ್ಳೋಕೆ ಯಾರಿಂದಾನೂ ಸಾಧ್ಯ ಆಗಲ್ಲ. ನೀನೇ ಹೇಳಿದಂಗೆ ನಿಮ್ಮಿಬ್ಬರ ನಡುವೆ ಫ್ರೆಂಡ್ಶಿಪ್ ಇರೋದಕ್ಕೆ ಜಾತಿ, ಆಸ್ತಿ, ಅಂತಸ್ತು ಯಾವುದೂ ಅಡ್ಡಿ ಬರೋಲ್ಲ. ಆದ್ರೆ ಮದುವೆ ವಿಚಾರಕ್ಕೆ ಬಂದ್ರೆ ಅದೇ ಎಲ್ಲಕ್ಕಿಂತ ಮುಖ್ಯ ಆಗೋದು. ನೀನಾದ್ರೂ ದೊರೆ ಮಗ, ತುಂಬಾ ಶ್ರೀಮಂತರ ಏಕೈಕ ಸಂತಾನ. ನಾವು ಬಡವರು. ನಮ್ಮಿಬ್ಬರ ನಡುವಿನ ಅಂತಸ್ತು ಈಗಲ್ಲ, ಇನ್ನು ಹತ್ತು ವರ್ಷ ಹೋದ್ರೂ ಹೀಗೇ ಇರುತ್ತೆ. ಬಡವ ಬಲ್ಲಿದನಾಗೋಕೆ ಸಾಧ್ಯನಾ? ಇಲ್ಲ ಅಲ್ವಾ? ವ್ಯತ್ಯಾಸ ಆಗೋಕೆ ಸಾಧ್ಯನೇ ಇಲ್ಲ. ನಮ್ ಹತ್ರ ನಮ್ದೇ ಆದ ಹೇಳಿಕೊಳ್ಳುವಂತಹ ಒಂದು ಸ್ವಂತ ಮನೆ ಕೂಡ ಇಲ್ಲ. ಮದುವೆ ಅಂತ ಬಂದ್ರೆ ಹಿರಿಯರ ಒಪ್ಪಿಗೆ ತುಂಬಾ ಇಂಪಾರ್ಟೆಂಟ್. ಒಂದು ವೇಳೆ ನಮ್ಮ ಮನೆಯಲ್ಲಿ ಒಪ್ಪಿಗೆ ಸಿಕ್ಕಿದ್ರೂ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಒಪ್ಪಿಗೆ ಖಂಡಿತ ಸಿಗಲ್ಲ.
ಅಂತ ನಾನು ಹೇಳ್ತೀನಿ. ಅವರು ನಮ್ಮಂತಹ ಬಡವರ ಮನೆಯ ಹೆಣ್ಣನ್ನ ಯಾವತ್ತೂ ತಮ್ಮ ಮನೆ ಸೊಸೆಯಾಗಿ ಸ್ವೀಕರಿಸೋಕೆ ಸಾಧ್ಯಾನೇ ಇಲ್ಲ. ಇದು ನನ್ನ ಅನುಭವದ ಮಾತು. ನನ್ನ ಮನಸ್ಸು ಸ್ಪಷ್ಟವಾಗಿ ಹೇಳ್ತಾ ಇದೆ ಇದು ಭವಿಷ್ಯವೇ ಇಲ್ಲದಿರುವ ಸಂಬಂಧ ಅಂತ. ಈ ಸಂಬಂಧವನ್ನ ಮುಂದುವರಿಸಿದ್ರೆ ನೀನು ತೊಂದರೆ ಅನುಭವಿಸ್ತೀಯ. ನನ್ನ ಮಗಳು ಸಂಕಷ್ಟಕ್ಕೆ ಸಿಕ್ಕಿಬೀಳ್ತಾಳೆ. ನೀನು ನಂಗಿಂತ ಚಿಕ್ಕವನು. ವಯಸ್ಸಿನಲ್ಲಿ ನಾನು ನಿಂಗಿಂತ ತುಂಬಾ ದೊಡ್ಡವನು. ನಿಮ್ಮಿಬ್ಬರ ಹಿತದೃಷ್ಟಿಯನ್ನು ಮನಸ್ಸಲ್ಲಿ ಇಟ್ಕೊಂಡು ಒಂದು ಮಾತು ಹೇಳ್ತೀನಿ ಕೇಳು. ದಯವಿಟ್ಟು ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೇಡ. ಇವತ್ತಿಗೆ ಇಷ್ಟಕ್ಕೆ ಇದನ್ನ ಇಲ್ಲೇ ನಿಲ್ಲಿಸಿಬಿಡು ಎಂದು ಹೇಳಿದಾಗ ಅವನು ಬೆಚ್ಚಿ ದಂಗಾಗಿ ಅವರತ್ತ ನೋಡಿದ. ಹೆಚ್ಚು ಕಡಿಮೆ ಸನ್ನಿಧಿಯ ಪರಿಸ್ಥಿತಿಯೂ ಅದೇ ಆಗಿತ್ತು. ಅಂಕಲ್ ಆರ್ತನಾಗಿ ಅವನು ಜಯರಾಮ್ ಅವರನ್ನು ಕರೆದಿದ್ದ. ನೋಡಪ್ಪ, ನೀನು ದೊರೆ ಮಗ, ಹುಟ್ಟು ಶ್ರೀಮಂತ, ಒಳ್ಳೆಯ ಹುಡುಗ. ವಿದ್ಯೆ, ಬುದ್ಧಿ, ಆಸ್ತಿ, ಅಂತಸ್ತು, ರೂಪ, ಯೌವನ ಎಲ್ಲವೂ ನಿನಗಿದೆ. ಈ ಎಲ್ಲ ಗುಣಗಳು ನಿನ್ನಷ್ಟು ಶ್ರೀಮಂತವಾದ ವ್ಯಕ್ತಿಯ ಬಳಿ ಇರುವುದು ನಿಂಗೆ ಪ್ಲಸ್ ಪಾಯಿಂಟು. ಹಾಗೆ ನೋಡಿದ್ರೆ ನನ್ನ ಮಗಳಿಗಿಂತ ಎಲ್ಲ ರೀತಿಯಲ್ಲೂ ಉತ್ತಮವಾಗಿರೋ ಹುಡುಗಿ ನಿನ್ಗೆ ಸಿಕ್ಕೇ ಸಿಗ್ತಾಳೆ. ಒಳ್ಳೆ ಹುಡುಗೀನ ನೋಡಿ ಆದಷ್ಟು ಬೇಗ ಮದುವೆ ಮಾಡ್ಕೊ, ಸುಖವಾಗಿ ಇರ್ತೀಯ ಎಂದು ಜಯರಾಮ್ ಅವರು ಹೇಳಿದಾಗ ಅವನಿಗೆ ನಿಜಕ್ಕೂ ಆಘಾತವಾಗಿತ್ತು. ಅವನ ಮುಖ ವಿವರ್ಣವಾಯಿತು. ತನ್ನ ತಂದೆಯ ಒಪ್ಪಿಗೆಯಿಲ್ಲದೆ ಮದುವೆ ಸಾಧ್ಯವೇ ಇಲ್ಲ ಎಂದುಕೊಂಡಿದ್ದ. ತಂದೆಯನ್ನು ಒಪ್ಪಿಸುವುದು ತುಂಬಾ ಕಷ್ಟ ಎಂದು ಅವನಿಗೆ ಈಗಾಗಲೇ ಗೊತ್ತಿತ್ತು. ಆದರೂ ಹೇಗಾದರೂ ಮಾಡಿ ತಂದೆಯನ್ನು ಒಪ್ಪಿಸಬಹುದು ಎಂದುಕೊಂಡಿದ್ದ. ಆದರೆ ಅಂಕಲ್ ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಡುತ್ತಲೇ ಇದ್ದಾರೆ. ಒಂದು ವೇಳೆ ಸನ್ನಿಧಿಯ ಮನೆಯಿಂದ ಮದುವೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದರೂ ತಮ್ಮ ಮನೆಯಿಂದಲೇ ಸಿಗುವುದಿಲ್ಲ ಎಂದು ಅಷ್ಟು ಸ್ಪಷ್ಟವಾಗಿ ಅಂಕಲ್ ಹೇಳಲು ಕಾರಣವೇನು? ತಾವಿಬ್ಬರು ಮದುವೆ ಆಗಲು ಸಾಧ್ಯವೇ ಇಲ್ಲ ಎಂಬಂತೆ ಹೇಳುತ್ತಿದ್ದಾರೆ. ಆಗ ವೇದಾಂತ್ ಬಂದಾಗ ತಂದೆಯೊಂದಿಗೆ ಮಾತುಕತೆ ಶುರುವಾದಾಗ ತಮ್ಮ ಮನೆಯಿಂದ ತಮ್ಮ ಇಬ್ಬರ ಮದುವೆಗೆ ಯಾವುದೇ ಅಡ್ಡಿ ಆತಂಕ ಬರಲಾರದು ಎಂದುಕೊಂಡಿದ್ದ ಸನ್ನಿಧಿಗೆ ಈಗ ತನ್ನ ತಂದೆಯೇ ವಿರೋಧ ವ್ಯಕ್ತಪಡಿಸಿದಾಗ ಹೃದಯದೊಳಗೆ ಇನ್ನಿಲ್ಲದ ಸಂಕಟವಾಗತೊಡಗಿತು. ಮನಸ್ಸಿಗಾದ ಆಘಾತದಿಂದಾಗಿ ವೇದಾಂತ್ ಸುಮ್ಮನೆ ಎರಡು ನಿಮಿಷ ಮೌನವಾಗಿ ಕುಳಿತಿದ್ದಾಗ ಜಯರಾಮ್ ಅವರು ಹೇಳಿದರು, ಈಗ ಏನಾಯ್ತು ಅಂತ ಇಷ್ಟೊಂದು ವೇದನೆ ಪಡ್ತಾ ಇದ್ದೀಯಾ ವೇದಾಂತ್? ಈ ಸಂಬಂಧ ಯಾವತ್ತೂ ಸಾಧ್ಯ ಇಲ್ಲ. ಮನಸ್ಸಲ್ಲಿ ಗಟ್ಟಿ ನಿರ್ಧಾರ ಮಾಡು. ನೀನು ಹೇಳ್ಬೋದು ಅಂಕಲ್, ಅದು ನೀವು ಅಂದ್ಕೊಂಡಿರುವಷ್ಟು ಸುಲಭ ಅಲ್ಲ ಅಂತ. ಹೌದು, ತುಂಬಾ ಬೇಜಾರಾಗ್ಬೋದು. ಒಂದು ನಾಲ್ಕು ದಿನ ಮನಸ್ಸಿಗೆ ಸ್ವಲ್ಪ ಕಷ್ಟ ಆಗ್ಬಹುದು. ಆದರೆ ಕ್ರಮೇಣ ಎಲ್ಲ ಸರಿ ಹೋಗುತ್ತೆ. ನನ್ನ ಮಗಳು ಏನೂ ಅರಿಯದ ಪುಟ್ಟ ಮಗು. ಸ್ವಂತ ನಿರ್ಧಾರ ಮಾಡೋಕೆ ಆಗದಂತಹ ಮುಗ್ಧ ಮನಸ್ಸು. ಅವಳಿಗೆ ಯಾವ ಧೈರ್ಯಾನೂ ಇಲ್ಲ. ಇವತ್ತು ನೀನು ಕೊಟ್ಟಿರೋ ಧೈರ್ಯದ ಮೇಲೆ ಅವಳು ಈ ನಿರ್ಧಾರಕ್ಕೆ ಬಂದು ಬಿಟ್ಟಿರಬಹುದು. ನೀವಿಬ್ರು ಒಬ್ಬರನ್ನೊಬ್ಬರು ಭೇಟಿಯಾಗದೆ ದೂರ ಇದ್ರೆ ಕ್ರಮೇಣವಾಗಿ ಅವಳು ನಿನ್ನ ಮರೆತು ಬದುಕ್ತಾಳೆ. ಅವಳ ಬದುಕು, ಭವಿಷ್ಯ ಎಲ್ಲ ನಿನ್ನ ಕೈಯಲ್ಲಿದೆಯಪ್ಪ. ದಯವಿಟ್ಟು ಅದನ್ನ ಹಾಳು ಮಾಡಬೇಡ. ಅವಳ ಜೀವನ ಹಾಳು ಮಾಡಬೇಡ. ಅವಳನ್ನ ಬದುಕೋಕೆ ಬಿಟ್ಟುಬಿಡು ಎಂದು ಹೇಳಿದಾಗ ಜಯರಾಮ್ ಅವರ ಧ್ವನಿ ಭಾವೋದ್ವೇಗದಿಂದ ಸಣ್ಣಗೆ ಕಂಪಿಸುತ್ತಿತ್ತು. ತಂದೆಯ ಕೊನೆಯ ಮಾತು ಕೇಳುತ್ತಲೇ ಸನ್ನಿಧಿಯ ಎದೆಯಲ್ಲೂ ನಡುಕ ಶುರುವಾಗಿತ್ತು. ಅವಳೀಗ ಆತಂಕದಿಂದಲೇ ವೇದಾಂತ್ನ ಕಡೆಗೆ ನೋಡಿದಳು. ಅವನ ಮುಖ ವಿವರ್ಣವಾಗಿತ್ತು. ಅವರ ಮಾತನ್ನು ನಂಬಲಾಗದವನಂತೆ ಅವರನ್ನೇ ನೋಡುತ್ತಾ ಕುಳಿತಿದ್ದ ವೇದಾಂತ್.
ಅಂಕಲ್ ಪ್ಲೀಸ್, ದಯವಿಟ್ಟು ತಮಾಷೆಗೂ ಈ ಮಾತು ಹೇಳಬೇಡಿ. ನನ್ನಿಂದ ತಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಯಾವತ್ತೂ ಸಾನುಗೆ ತೊಂದರೆ ಕೊಡೋನಲ್ಲ. ಅವಳ ಮೇಲೆ ಜೀವಾನೇ ಇಟ್ಕೊಂಡಿದ್ದೀನಿ. ಸಾನು ಅಂದರೆ ನನ್ನ ಪ್ರಾಣ, ನನ್ನ ಉಸಿರು. ಒಂದು ವೇಳೆ ಅವಳು ಯಾವುದೇ ಕಷ್ಟದಲ್ಲಿದ್ದರೂ, ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರೂ ಮೊದಲು ಅವಳನ್ನು ಬಿಡಿಸೋಕೆ, ಅವಳ ತೊಂದರೆಯನ್ನು ನಿವಾರಿಸೋಕೆ, ಸರಿಪಡಿಸೋಕೆ ನೋಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಅವಳಿಗೆ ತೊಂದರೆ ಕೊಡೋಕೆ, ಅವಳನ್ನು ಕಷ್ಟ ಕಷ್ಟಕ್ಕೆ ಸಿಲುಕಿಸೋಕೆ ಪ್ರಯತ್ನ ಪಡೋವನಲ್ಲ ನಾನು. ನೀವೇ ಹೇಳಿದ್ರಲ್ಲ ಅಂಕಲ್, ನೀನು ತುಂಬ ಒಳ್ಳೆ ಹುಡುಗ ಅಂತ. ಅಂದರೆ ನೀವು ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಆಯಿತು. ನನ್ನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ನೀವೇ ನನ್ನ ಬಗ್ಗೆ ಇಷ್ಟೊಂದು ನಿಷ್ಠುರವಾಗಿ ನಿರ್ಣಯ ಕೈಗೊಂಡ್ರೆ ನಾನೇನು ಮಾಡಲಿ ಅಂಕಲ್? ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ಪ್ಲೀಸ್ ಅಂಕಲ್. ಇಲ್ಲ, ಬೇಡ ಅಂತ ನಕಾರಾತ್ಮಕ ಮಾತುಗಳನ್ನು ಹೇಳಲೇಬೇಡಿ ಅಂಕಲ್. ನಾನು ಸನ್ನಿಧಿಯನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಅವಳನ್ನು ಕಂಡ್ರೆ ಅಷ್ಟು ಇಷ್ಟ ನನಗೆ. ಯಾವುದೇ ಕಾರಣಕ್ಕೂ ಮಾತ್ರವಲ್ಲ, ಯಾರಿಗೂ ನಾನವಳನ್ನು ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಜೀವನದಲ್ಲಿ ಮದುವೆ ಅಂತ ಆದರೆ ಅದು ನನ್ನ ಸಾನುವನ್ನು ಹೊರತು ಇನ್ನಾರನ್ನೂ ಅಲ್ಲ, ದೃಢವಾಗಿ ಹೇಳುತ್ತಿದ್ದಾನೆ ವೇದಾಂತ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ.